ನಮಸ್ಕಾರ ಸ್ನೇಹಿತರೆ, ಕಗ್ಗದ ಕಣ್ಣಿನಲ್ಲಿ ಮಾಲಿಕೆಯಲ್ಲಿ ಕರ್ಮಯೋಗದ ಮುಂದಿನ ಶ್ಲೋಕ. ಯಸ್ತ್ವಿಂದ್ರಿಯಾಣಿ ಮನಸಾ ನಿಯಮ್ಯಾರಭತೆ ಅರ್ಜುನ ಕರ್ಮೇಂದ್ರಿಯೈ ಕರ್ಮಯೋಗಂ ಅಸಕ್ತಃ ಸ ವಿಶಿಷ್ಯತೆ. ಎಲೆ ಅರ್ಜುನ, ಯಾರು ಇಂದ್ರಿಯಗಳನ್ನು ಮನಸ್ಸಿನಿಂದ ನಿಗ್ರಹಿಸಿ ಅನಾಸಕ್ತನಾಗಿ ಕರ್ಮೇಂದ್ರಿಯಗಳ ಮೂಲಕ ಕರ್ಮಯೋಗವನ್ನು ಆಚರಿಸುತ್ತಾನೋ ಅವನು ಶ್ರೇಷ್ಠನು. ಇದಕ್ಕೆ DVGಯವರ ಕಗ್ಗವನ್ನು ನೋಡೋಣ. ಹೊಸ ಹೊಸಬನಾಗುವನನುಕ್ಷಣಂ ಮಾನವನು ವಸುಧೆಯ ಮೂಟೆಯಲಿ ಪುಟಪಾಕವಾಂತು ರಸಮೂರ್ತಿಯಾಗುವನು ಜಗದಾತ್ಮದಿ ಬೆಳೆಯೇ ಕಸವೆಲ್ಲ ಕಳೆದವನು ಮಂಕುತಿಮ್ಮ. ಭೂಮಿ ಎಂಬ ಮೂಸೆಯಲ್ಲಿ ಪುನಃ ಪುನಃ ಕಾಯಿಸಲ್ಪಟ್ಟು ಪರಿಶುದ್ಧನಾಗಿ ಕ್ಷಣ ಕ್ಷಣಕ್ಕೂ ಮಾನವನು ಹೊಸವನಾಗುತ್ತಾ ಇರುತ್ತಾನೆ. ಅವನ ಆತ್ಮಶಕ್ತಿಯು ವಿಸ್ತಾರವಾಗಿ ಅದು ಸಕಲ ಜಗತ್ತನ್ನು ತನ್ನೊಳಗೆ ಸೇರಿಸಿಕೊಂಡಾಗ ಸಕಲವೂ ಬ್ರಹ್ಮವೇ ಎಂಬ ಭಾವನೆ ಅಥವಾ ಅನುಭವ ಉಂಟಾಗಿ ಅವನು ತನ್ನ ಕಶ್ಮಲಗಳನ್ನು ಕಳೆದುಕೊಂಡು ಜಗತ್ತಿನ ಸಾರಗಳನ್ನು ಕೂಡಿಕೊಂಡಿರುವ ರಸಮೂರ್ತಿಯಾಗುತ್ತಾನೆ. ತ್ರಾಸಿನಲ್ಲಿ ಕಪ್ಪೆಗಳ ಸರಿಕೂಡಿಸುವ ಚತುರಿ ಸಂಸ್ಕೃತಿ ದ್ವಂದ್ವಗಳ ಸಮತೂಗಲರಿವಂ ಬೀಸುಕತ್ತಿಗಳ ಮಧ್ಯದಿ ನೂಲ ಮೇಲ್ ನಡೆವ ಸಾಸವೀ ಗೃಹಧರ್ಮ ಮಂಕುತಿಮ್ಮ. ತಕ್ಕಡಿಯ ಎರಡೂ ತಟ್ಟೆಗಳಲ್ಲಿಯೂ ಕಪ್ಪೆಗಳನ್ನಿಟ್ಟು ಸರಿಗೂಡಿಸುವ ಚತುರ ಸಂಸಾರದಲ್ಲಿ ಬರುವ ಉಭಯ ಸಂಕಟಗಳನ್ನು ಸಮನಾಗಿ ತೂಗಲು ತಿಳಿಯುತ್ತಾನೆ. ಎರಡೂ ಕಡೆ ಜನರು ಬೀಸು ಕತ್ತಿಗಳನ್ನು ಹಿಡಿದು ನೀನು ಬಿದ್ದರೆ ನಿನ್ನ ತಲೆಯನ್ನು ಕತ್ತರಿಸುವುದಕ್ಕೆ ಸಿದ್ಧರಾಗಿರುವಾಗ ಎರಡೂ ಕಂಬಗಳಿಗೆ ಕಟ್ಟಿರುವ ದಾರದ ಮೇಲೆ ನಡೆಯುವಂತಹ ಸಾಹಸ ಈ ಗೃಹಸ್ಥ ಧರ್ಮ. ಬರಿ ಭಕ್ತಿ ಬರಿ ಕರ್ಮ ಬರಿ ತರ್ಕ ದೊರಕಿಸದು ಪರಮಾತ್ಮ ದರ್ಶನವ ಬೇಕದಕ್ಕೆ ತಪಸ್ಸು ಪರಿಪೂರ್ಣ ಜೀವತಾನುಭವ ತಾಪದಿ ಮತಿಯು ಪರಿಪಕ್ವವಾಗಲದು ಮಂಕುತಿಮ್ಮ. ಕೇವಲ ಭಕ್ತಿ, ಕರ್ಮ ಮತ್ತು ತರ್ಕಗಳು ಪರಮಾತ್ಮ ದರ್ಶನವನ್ನು ನಮಗೆ ಮಾಡಿಸುವುದಿಲ್ಲ. ಅದಕ್ಕೆ ಬೇಕಾದದ್ದು ತಪಸ್ಸು. ಸಂಪೂರ್ಣ ಜೀವನದ ಅನುಭವದ ತಾಪದಿಂದ ಬುದ್ಧಿಯು ಪರಿಪಕ್ವವಾದಾಗ ಪರಮಾತ್ಮನ ತತ್ವವನ್ನು ಕಾಣಲಿಕ್ಕೆ ಸಾಧ್ಯ.
ಮರವ ನೀನರಿಯುವಡೆ ಬುಡವ ಕೀಳಲು ಬೇಡ, ತರಿಯಬೇಡ ಎಲೆ ಕಡ್ಡಿಗಳ ಪರಿವೀಕ್ಷಣಕ್ಕೆ, ಎರೆ ನೀರ ಸುರಿಗೊಬ್ಬರವ ಕೆದಕು ಪಾತಿಯನು ನಿರಕಿಸುತ್ತ ತಳಿರಲರ ಮಂಕುತಿಮ್ಮ. ಮರವನ್ನು ನೀನು ತಿಳಿದುಕೊಳ್ಳಬೇಕಿದ್ದರೆ ಅದರ ಬುಡವನ್ನು ಕೀಳೋದಕ್ಕೆ ಹೋಗಬೇಡ, ಪರೀಕ್ಷೆ ಮಾಡುವುದಕ್ಕೆ ಅದರ ಎಲೆ ಕಡ್ಡಿಗಳನ್ನು ತರಿಯಬೇಡ. ಅದರ ಬದಲು ಆ ಮರಕ್ಕೆ ನೀರನ್ನು ಸುರಿ, ಗೊಬ್ಬರವನ್ನು ಹಾಕು, ನೀರು ಬೇರೆ ಕಡೆ ಹೋಗದಂತೆ ಪಾತಿಯನ್ನು ಕೆದಕು. ಆವಾಗ ಆ ಮರ ಚಿಗುರಿ ಹೂ ಬಿಡುವುದನ್ನು ನೋಡು. ಅದೇ ರೀತಿ ಜಗತ್ತಿನಲ್ಲಿ ಜೀವನವನ್ನು ನಡೆಸು. ಈ ರೀತಿ ಕೃಷ್ಣನು ಅರ್ಜುನನಿಗೆ ಅನಾಸಕ್ತನಾಗಿ ಕರ್ಮೇಂದ್ರಿಯಗಳ ಮೂಲಕ ಕರ್ಮಯೋಗವನ್ನು ಆಚರಿಸುತ್ತಾನೋ ಅವನು ಶ್ರೇಷ್ಠನು ಅಂತ ಹೇಳಿದರೆ, DVG ಅವರು ಅದೇ ಅನಾಸಕ್ತಿಯಲ್ಲಿ ಕರ್ಮಯೋಗವನ್ನು ಗೃಹಸ್ಥಾಶ್ರಮದಲ್ಲಿ ಆಚರಿಸುವವನು ಶ್ರೇಷ್ಠನು ಅಂತ ಹೇಳಿದ್ದಾರೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.